ಒಬ್ಬ ವಾಚ್ ಅಂತೀನಿ, ಒಬ್ಬ ಏ ಹೋಗು.
ಚಲೋ ಅದ್ರಿ, ದೊಡ್ಡ ಮನುಷ್ಯ ಆದಂಗ ಸರಿ ಅಡ್ಡಿ ಬಿಡ.
ಅತ್ತೀರೆ, ಈ ಸಮಾಜ ಅಂದ್ರೆ ಹಿಂಗ್ರಿ, ನಾನಾ ನಮೂನಿ ಜನ ಐತಿ.
ಮೋಸ್ಟ್ಲಿ
ಯಾರು ಏನ್ ಕೇಳ್ತಾರೋ ಏನ್ ಕಸ್ಕೊಂತಾರೋ ಹೇಳಕ್ಕಾಗಲ್ಲ.
ಏ ಬ್ಲ್ಯಾಕ್ ಐತದ.
ಆದ್ರೆ ನಮ್ಮತನಾನ ನಾವು ಬಿಡಬಾರ್ದು, ನಮ್ಮ ಪ್ರಾಮಾಣಿಕತನ ನಾವು ಬಿಡಬಾರ್ದು.
ಬ್ರೈಟ್ನೆಸ್ ಇಟ್ಕೊಂಡು ನೋಡ್ತಾರೆ.
ನಮ್ಮ ಯಾಕೆ ತೆಗಿಯಕತ್ತೀರಿ? ಇವೆಲ್ಲ ವಾಚ್ ಅಲ್ಲಿದು.
ಅಲ್ಲ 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 ಅಲ್ಲ.
ಏ,
ಚಪ್ಪಲ್ ಚಪ್ಪಲ್.
ಕಬಡ್ಡಿ ಅಲ್ಲ, ಚಪ್ಪಲಿ.
ಹಾ?
ಏನು?
ಕಬಡ್ಡಿ ಕಬಡ್ಡಿ
ಚಪ್ಪಲಿ.
ಯಾರು? ನಾನು
ನಿಮ್ಮ ಅಜ್ಜಿನೂ. ಏ, ನೂರಾರು ಚೆಂಡು ಕೊಡ್ತಿದ್ದಿ.
ನಾನು ಒಂದು ಚಪ್ಪಲ.
ನಾನು
ಏ, ನಾ ಎಲ್ಲಿ ನೀನು ತಂದು?
ನಿನಗೇನ್ರ ಒಂದು ಸ್ವಲ್ಪ ಆಯ ಗರ್ವ ಗೌರವ
ಏ, ನಮ್ಮ ಹುಡುಗರಿಗೆ ಚರ್ಮ ಮಾನ ಮರ್ಯಾದೆ ಹೋಗೋ ಮರಿಯ.
ಇಲ್ಲ, ಇದ್ರೆ ಹೌದಲ್ಲ ತೆಗಿಯಕ ಇಲ್ಲ ಇಲ್ಲ, ನಿನಗ ಮರ್ಯಾದೆಯಿಂದ ಬಿಡ್ತೀಯೋ ಮತ್ತ ಮತ್ತೇನ್ರ ತಗೋಬೇಕು.
ಅಲ್ಲೋ, ನಿನ್ನ ಕಾಲು ಅಳತೇನು, ನನ್ನ ಕಾಲು ಅಳತೇನು, ಅದಂಗ ನನ್ಗೆ.
ಏ, ಹಂಗಲ್ಲದ. ಇವತ್ತು ಗುರುವಾರ ಮನೆಯಿಂದ ಹೊರಗೆ ಹೋದ್ಕೊಳ್ಳಿ, ನಾವು ಗುಡಿಗೆ ಹೋಗಿ ನಮಸ್ಕಾರ ಮಾಡೋ ಪದ್ಧತಿ. ಗುಡಿ ಮುಂದೆ ಹೋಗೋದು ಒಂದು ಚಪ್ಪಲಿ ಬಿಡ್ಬೇಕ, ಒಳಗೆ ಹೋಗಿ ದೇವ್ರ ನಮಸ್ಕಾರ ಮಾಡಿ ಬರ್ತೀನಿ.
ಏ, ನೀನು ರಾಘವೇಂದ್ರ ಸ್ವಾಮಿಗಳು ಗುಡಿಗೆ ಬಂದಿದ್ದೇನೆ, ನಾ ಇಲ್ಲಿ ಬಂದಿರೋ ಗುಡಿಗೆ ಇದ್ದೆ.
ಹ್ಞೂ, ಮತ್ತ ಸುಳ್ಳು ಹೇಳಬಾರ್ದು ಹಂಗ. ಚಪ್ಪಲಿ ಸಿಕ್ಕಾವಂತ ಹಂಗೆಲ್ಲ ಸುಳ್ಳು ಹೇಳಬಾರ್ದು. ಆ ಗುಡಿ ಹೋಗಿದ್ದೆ, ಈ ಗುಡಿಗೆ ಅಂತ. ಮರ್ಯಾದೆಯಿಂದ ಬಿಡು.
ಚಪ್ಪಲ್ ಬೇಕು ಹೋದಲ್ಪ.
ಯಾಕ ಈಗ ನನ್ನ ನನ್ನ ಮರ್ಯಾದೆ ಕೊಡು.
ಏನ ಏನ್ ಸ್ವಾಮಿಗಳು ಅವಾಗೆಲ್ಲ ತಗೋರು ಮರ, ಆ ಚಪ್ಪಲಿಗೆ ಎಷ್ಟು ಬರ್ದಾಡ್ತಿ? ಎಷ್ಟು ಮಂದಿ ದಾನ ಮಾಡಿ ಹೋಗ, ಹಾಕೊಂಡು ಹೋಗ.
ಇಂಥ ಕೆಲಸ ಮಾಡಕ್ ಹೋಗ್ಬೇಡ ಇನ್ನೊಮ್ಮೆ.
ಈ ಏ ನಮ್ಮ ಹೋಗ.
ದಯವಿಟ್ಟು ಇಂಥ ಕೆಲಸ ಮಾಡಬೇಡ ಬಾಯ್.
ಯಪ್ಪ, ಯಜಮಾನಿಗೆ ಹೋಗು, ಮರ್ಯಾದೆ ಕಳಿಬೇಡ.
ಅಲ್ಲ, ಮಾಡಬೇಡ ಅಂದೆ.
ಮಾಡಲ್ಲ ಹೋಗಪ್ಪ.
ಹಾ, ಹಂಗೆ ಮತ್ತೆ
ಕಬಡ್ಡಿ ಕಬಡ್ಡಿ ಕಬಡ್ಡಿ
ಚಪ್ಪಲಿ.
ಎಲ್ಲ ಎಂತೆಂತ ನೋಡ್ತಿರ್ತಾರೆ, ಎಲ್ಲ ಮರ್ಯಾದೆ ತೆಗಿತಾರೆ ಜನರ ಎದುರಿಗೆ.
ಆಯ್ತು.
ಬೇಕು ಅಂದ್ರು ಕೊಡಿಸ್ತೀನಿ, ಹೊಸ ಕೊಡಿಸ್ತೀನಿ.
ವಯಸ್ಸು ಕೊಡ್ಬೇಡ, ಮಾಡ್ಬೇಡ.
ನಮ್ಗರ ಕಾಲ ಶುಗರ್ ಐತಿ.
ಇನ್ನೊಮ್ಮೆ ಇಂಥ ಕೆಲಸ ಮಾಡ್ಬೇಡ.
ಏ, ಹೋಗಪ್ಪ. ಅತ್ತೀರ ಎಂತೆಂತಾರು ನೋಡ್ತೀರಿ ನೋಡ್ರಿ ನೀವು. ಒಬ್ಬ ದೊಡ್ಡ ಮನುಷ್ಯ ಆಗ್ಬೇಕಾದ್ರೆ ಸಾಮಾನ್ಯ ಅಲ್ಲ. ಚಪ್ಪಲ್ ಕೇಳಿದ್ರಿ ಚಪ್ಪಲ್ ಏನ್ ಕೇಳ್ತಾರೆ ಎಲ್ಲ ಕೊಡೋಣ ನೋಡ್ರಿ. ನಾನು ಪೆನ್ ಬೇಕಾ? ಹಾ, ತಗರಿ ಬರ್ಕರಿ. ನೀವು ಶಾಣ್ಯರಾದ್ರೆ ಸಾಕು ನಾವು. ಅದಕ್ಕೆ ದಯವಿಟ್ಟು ನಿಮ್ಗೆ ಹೇಳ್ತೀನಿ, ಏನ ಮಾಡ್ರಿ, ಪ್ರಾಮಾಣಿಕತನ, ದಾನ ಧರ್ಮ.
ದೂರದಿಂದ ಬಂದಂತ ಸುಂದರ ನೋಟದಲ್ಲಿ.
ಸೂರೆಗೊಂಡ ಅಂತರಂಗ ಪ್ರಾಣ, ದೂರದಿಂದ ಬಂದಂತ ಸುಂದರಾಂಗ ಜಾಣ, ನೋಟದಲ್ಲಿ ಸೂರೆಗೊಂಡ ಅಂತರಂಗ ಪ್ರಾಣ, ಈತನಂತರಾಳ ರೀತಿ ನೀತಿ ಹೇಗೋ ನಾ ಕಾಣೆ ನಾ ಕಾಣೆ ನನ್ನ ದೇವರಾಣೆ.
ಬೋಲೋರಿ ಬೋಲೋರಿ.
ಇವ ಚೂರುಗಾರ. ನಮಸ್ಕಾರಪ್ಪ.
ಹಾಡು ಎಂತ ಚಂದ ಹೇಳ್ತೀವಿ ಯಾರು ಆರ್ಕೆಸ್ಟ್ರಾ ಕಳ್ಸ್ರಿ ಇವನ್ನ.
ಹಾ.
ಯಾಕ
ಅಯ್ಯೋ.
ಬರತ್ತಲ್ಲ ಸರ್, 2000 ರೂಪಾಯಿ ಮೀಟ್ರ್.
ಬಾ ಚಂದಾಗ್ಯಾವ ಮತ್ತ.
ಇಲ್ಲ, ಇನ್ಸರ್ಟ್ ಮಾಡ್ಬೇಕಂತ ಹಂಗ ಮೇಲೆ ಹಾಕೊಂಡ್ ಬಂದ. ಭಾಷಣ ಅರ್ಜೆಂಟ್ ಇತ್ತು, ಟೈಮ್ ಆಕೈತಿ ಅಂತ.
ಹಾ ಹಾ ಹಾ.
ನಮ್ಮ ಭಾಷಣ ಚಲೋ ಆತ್ರೆ ನಡ್ರಿ.
ಏ ಭಾಳ ಚಲೋ ಆತ್ರಿ. ಏ ಕಿಸ್ಬಕ್ಕೆ
ಯಾಕ?
ಅಲ್ಲ, ನಿನ್ನೆ ಬಂದೇನು ಹೇಳ್ತೀರ? ನಾಳೆ ದೊಡ್ಡ ಭಾಷಣ ಐತಿ,
ಹಾಂ, JS ಕಾಲೇಜ್ನಾಗ ಐತಿ ಇರಂತ ಬಂದ ಇಲ್ಲಿ.
ಹಾ ಒಂದ್ ಜೊತೆ ಡ್ರೆಸ್ ಕೊಡು ಅಂತಂದು ಇಲ್ಲಿ ದಿಮಾಕ ಮಾಡಕತ್ತಿ. ನಾನು ಅಲ್ಲ, ಸಂಜೀವನಿ ಇರಂದಿ ಅಣ್ಣನು ಅರಿಬಿ ತಂದಾನೆ. ಅವ್ನ ಇಸ್ಕೊಂಡ್ ಬಂದ್ಬಿಡ್ಬೇಕ ನೀನ?
ನೀನು ಅರ್ಬಿ ಕೊಟ್ಟದ್ದು ನಾನು ನಿಮ್ಮ ತಮ್ಮ ಅಂತ ಮಾಡಿದ್ದೆ.
ಮತ್ತೆ ಯಾರೇ ಇತ್ತ ನೋಡು, ಸರಳ ಬಿಚ್ಚ.
ಏ ಹೋಗಂಬರಿ, ಬಾಟ್ನಾಗ ಕೊಡ್ತೇನೆ ಹೋಗು.
ಏ ಬಿಚ್ಚಲೇ, ಗೊತ್ತಾಗತ್ತಲ್ಲ, ಬಿಚ್ಚ
ಏ ಏ ಏ ಏ ಅಣ್ಣ ಅಣ್ಣ,
ಅಯ್ಯೋ.
ಬಿಚ್ಚ ಕಿಸ್ಬಕ್ಯ.
ಕೊಡ್ತಾನೆ ಹೋಗು ಸಂಜೆ ಮುಂದೆ.
ದಿಮಾಕ ಮಾಡಕತ್ತಿ ನಮ್ಮ ಮಂದಿ ಡ್ರೆಸ್ ಸೆಕೆಂಡ್ ಇಲ್ಲಿ.
ಏ ಅಲ್ಲ, ಮತ್ತೊಂದು ಕೊಡ್ತಾನೆ ಹೋಗು ಮರೆ.
ಮತ್ತೇನ್
ಏನ್ ತಂದು ಕೊಡ್ತೀವಿ?
ಅಲ್ಲ, 50 ರೂಪಾಯಿ
ಬಿಟ್ರು ಮತ್ತೆ?
ಏ ಬೇಡ ಬೇಡ ಬೇಡ.
ಬಿಡ ಅಣ್ಣ.
ಬಿಚ್ಚ ಪ್ಯಾಂಟ್, ಬಿಚ್ಚ ಬಿಚ್ಚ ಪ್ಯಾಂಟ್ ಬಿಚ್ಚ ಪ್ಯಾಂಟ್ ಬಿಚ್ಚ.
ಹಾ ಏ ಒಳಗೆ ಒಳಗೆ ಚಡ್ಡಿಲ್ಲ,
ಏ ಅಣ್ಣ, ಹೋಲಿ ಬಿಡ, ಹೋಲಿ ಬಿಡ ಮರೆ.
ಅಲ್ಲಿ ಹೋಗಿ ಕೊಡ್ತಾನೆ ಹೋಗುವಪ್ಪ. ಪಾಠ ಮಾಡಕ್ ಬಂದ ಮರ್ಯಾದೆ ಕೇಳ್ಬೇಕು.
ನೋಡ್ರಿ, ಇಂಥರೆಲ್ಲ ನಮ್ಮ ದೊಡ್ಡ ಮನುಷ್ಯರು. ಹತ್ತು ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ.
ಇರ್ತಾರಪ್ಪ ಊರಾಗ.
ಹೋಗೋ ಮರ, ಇಂಥವು ಎಷ್ಟು ಬಟ್ಟಿ ದಾನ ಮಾಡೀವಿ ನಾವು. ಮಂದಿ ಬಂದ್ರೆ ಹಂಗೆ ಹೋಗು. ದಾನ ಧರ್ಮನ ಮುಖ್ಯ ನಮಗೆ. ನಾ ಬರೀ ಮೈಲಿ ಇರುವಲ್ಲಕ್ಕ, ಆದ್ರೆ ಮಂದಿ ಬಟ್ಟಿ ಇಲ್ದಂಗೆ ಇರಬಾರ್ದು. ಏನ್ ಬೇಕೆಲ್ಲ ಬಿಚ್ಕೊಡ್ತಾನೆ, ಆದ್ರೆ ಜೊಣ್ಣ ಬಿಚ್ತಿದ್ದೆ ಒಳಗೆ ಏನು ಇರ್ಲಿಲ್ಲ. ಹೋಗ್ಬಿಡ್ರಿ, ದಾನ ಮಾಡೋಣ ಏನ್ ಅದ್ನಂಗ ನಾವು ದೊಡ್ಡ ಮನುಷ್ಯರು ಅನ್ಸ್ಕೋಬೇಕಾದ್ರೆ. ನಮಸ್ಕಾರ ರೀ, ಒಂದು ಪೇಪರ್ ಕೊಡ್ರಿ ಸರ್ ಅಲ್ಲಿ.
ತಗೊಳ್ರಿ. ಬಂಗಾರದ ರೇಟ್ ಭಾಳ ಕಮ್ಮಿ ಆಗೈತೆ ನೋಡ್ರಿ ಈ ವಾರ, ತಗೊಳ್ರಿ.
ಏ ಎಲ್ರಿಪ್ಪ, 97,000 ಐತಿ.
ಏ ಇಲ್ರಿ.